ನಮಸ್ಕಾರ, ನಾನು ನವೀನ್, ಇದು first day first show Kannada. So ಇವತ್ತು ನಮ್ಮ ಜೊತೆ Anjan Nagendra ಅವರಿದ್ದಾರೆ. ಕಂಬಳಿ ಹುಳ ಸಿನಿಮಾ ನೀವೆಲ್ಲ ನೋಡಿರ್ತೀರಾ, ಮೆಚ್ಚಿರ್ತೀರಾ. ಸೊ ಈಗ ಅವರು ಎರಡನೇ ಪ್ರಯತ್ನದ ಮೂಲಕ ಬರ್ತಾ ಇದ್ದಾರೆ, ello jogappa ninna aramane ಸಿನಿಮಾದ ಮೂಲಕ. ಮಾತಾಡ್ಸೋಣ. ಅಂಜನ್ ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ, ಆರಾಮಾಗಿದ್ದೀನಿ. ನೀವು ಹೇಗಿದ್ದೀರಾ?
ಆರಾಮಾಗಿದ್ದೀನಿ. ಸೊ ಫಸ್ಟ್ ಸಿನಿಮಾ ಕಂಬಳಿ ಹುಳ, ಎರಡನೇ ಸಿನಿಮಾ ello jogappa ninna aramane.
ಹ್ಞೂ
ಸೊ ಎರಡೂ ಬೇರೆ ಬೇರೆ ಥರ ಸಿನಿಮಾ ಅಂತ ಗೊತ್ತಾಗ್ತಾ ಇದೆ.
ಬೇರೆ ಬೇರೆ. ಹ್ಞೂ ಹ್ಞೂ
ಸೊ ಅದೇಗಿತ್ತು ಇದೇಗಿದೆ ಇರುತ್ತೆ.
ಮೊದಲನೇ ಸಿನಿಮಾ ನಾವು ಏನೂ ಗೊತ್ತಿಲ್ಲದೆ ಮಾಡಿದಂಥ ಸಿನಿಮಾ. ಅಂದರೆ ಎಲ್ಲವನ್ನು ಕಲ್ತ್ಕೊಂಡು ಆ ಎಲ್ಲ ಅನುಭವಗಳು ನಮಗೆ ಹೊಸತೆ. ಒಂಥರ ಸ್ಕೂಲ್ ಥರ ಇತ್ತು ಅದು, ಸ್ಕೂಲು ಕಾಲೇಜ್ಗಳ ಥರ ಇತ್ತು ಇಂಡಸ್ಟ್ರಿಗೆ ಬರೋದಕ್ಕೆ. ಬಟ್ ಆ ಪ್ರಯತ್ನನ ಎಲ್ಲರೂ ಅಕ್ಸೆಪ್ಟ್ ಮಾಡಿದ್ದಕ್ಕೆ ಇಂಡಸ್ಟ್ರಿಗೆ ನಾವು ಧನ್ಯವಾದ ಹೇಳಲೇಬೇಕು, ಆ ಜನರಿಗೆ ಹೇಳಬೇಕು. ಅದಾದಮೇಲೆ ಇನ್ನು ello jogappa ninna aramane Hayavardhan sir ಜೊತೆ ಕೆಲಸ ಮಾಡಿದ್ದು. ಒಂದು ಸೀರಿಯಲಲ್ಲಿ ಅವ್ರದ್ದೇ ಆದಂಥ ಒಂದಷ್ಟು ಯಶಸ್ಸನ್ನು ನೋಡಿದಂಥವ್ರು, ಒಂದು ದೊಡ್ಡ ಹಿಟ್ ಹಿಟ್ ಸೀರಿಯಲ್ಗಳನ್ನ ಕೊಟ್ಟಂಥವ್ರು. ಇಲ್ಲೊಂದು ಸೆಟಪ್ಪು, ಒಂದು ಎಲ್ಲವನ್ನು ಗೊತ್ತಿರೋವಂಥ ಸೆಟಪ್ ಒಳಗಡೆ ಸಿನಿಮಾ ಮಾಡ್ತಿದ್ದಿದ್ದು.
ಹ್ಮ್
ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸು. ಮತ್ತು ಒಂದು ಜರ್ನಿ ಇದ್ದಂಥ, ಅಂದರೆ ಸಿನಿಮಾ ಜರ್ನಿನೇ ಒಂದು ದೊಡ್ಡದು, ಅದರಲ್ಲಿ ಕಥೆಲೂ ಒಂದು ದೊಡ್ಡ ಜರ್ನಿ ಇದೆ. ಸೊ ಅದರದ್ದು ಅನುಭವ ತುಂಬ ಚೆನ್ನಾಗಿತ್ತು.
ಹ್ಮ್
ಮತ್ತು ಒಂದಷ್ಟು ಕಲಿಯೋದಕ್ಕೆ ತುಂಬ ಕಲ್ತಿದ್ದುಂಟು. ಅಲ್ಲಿ ಸ್ಕೂಲ್ ಆದರೆ ಇದು ಕಾಲೇಜು. ಎರಡನೇ ಸಿನಿಮಾ ತುಂಬ ಕಲ್ತಿದ್ದುಂಟು. ನೆಕ್ಸ್ಟ್ ನನ್ನ ಕೆರಿಯರಿಗೆ ಸಿಕ್ಕಾಪಟ್ಟೆ ಹೆಲ್ಪ್ ಆಗುತ್ತೆ ಇಡೀ ಪ್ರೋಸೆಸ್. ಪ್ರತಿ ಸಿನಿಮಾನೂ ದೊಡ್ಡ ದೊಡ್ಡ ಸಿಲೆಬಸ್ ಥರ ಆಗ್ತಿದೆ.
ಹ್ಮ್ ಹ್ಮ್
ಒಂದೊಂದೊಂದೇ ಕಲಿತಾ ಕಲಿತಾ ಇನ್ನೊಂಚೂರು ಗಟ್ಟಿಯಾಗಿ ನಿಲ್ಲೋದಕ್ಕೆ ಹೆಲ್ಪ್ ಆಗುತ್ತೆ ಇಂಡಸ್ಟ್ರಿ ಒಳಗಡೆ.
ಇದು ಕಂಬಳಿ ಹುಳ ಸಿನಿಮಾ ಶೋ ನೋಡ್ಬೇಕಾದ್ರೆ, ಪ್ರೀಮಿಯರ್ ಶೋ ನೋಡ್ಬೇಕಾದ್ರೇ ಅವರು ಹೇಳಿದ್ರಂತೆ ನಿಮ್ಮ ಜೊತೆ ಸಿನಿಮಾ ಮಾಡಬೇಕು ಅಂತೆಲ್ಲ. ಅವಾಗ ನೋಡಿದಾಗ ಹೆಂಗೆ ಆ ಟೈಮಲ್ಲೆಲ್ಲ ಹೆಂಗೆ ಅನ್ನಿಸ್ತು ನಿಮಗೆ? ಏನು ಗುರು ಇವಾಗಲೇ ಹಿಂಗೆ ಹೇಳ್ತಾ ಇದ್ದಾರಲ್ಲ ಅಂತ, ಅವ ಆಲ್ರೆಡಿ ಕಾಲ್ ಶೀಟ್ ತಗೊಂತ ಇದ್ದಾರೆ ಅನ್ನೋ ಥರ.
ಅದೇ ಅಂದರೆ ನಾವು ಮಾಡಿದ ಪ್ರಯತ್ನಕ್ಕೆ ಅದು ಕರೆಕ್ಟಾಗಿ ಕನೆಕ್ಟ್ ಆದಾಗ, ಏನೋ ನಾವು ಕೇಳ್ತಿದ್ವಿ ಮುಂಚೆ ದೊಡ್ಡ ದೊಡ್ಡ ಸ್ಟಾರ್ಗಳದ್ದೆಲ್ಲ, ಆ ಸಿನಿಮಾ ನೋಡಿದಾಗ ಅಲ್ಲಿ ಮುಹೂರ್ತಕ್ಕೆ ಬಂದಾಗ ಇದು ಕೊ ಅಂದರೆ ಅಡ್ವಾನ್ಸ್ ಕೊಟ್ಟಿದ್ರು, ಅದು ಮಾಡಿದ್ರು, ಇದು ಮಾಡಿದ್ರು ಅಂತ ದೊಡ್ಡ ದೊಡ್ಡವ್ರದ್ದೆಲ್ಲ ಕೇಳ್ತಿದ್ವಿ. ನಮ್ಗೆ ಅದು ಕೇಳೋದಕ್ಕೂ ಖುಷಿ ಅಲ್ವಾ, ಅಂದರೆ ನಿಮ್ಮ ಡೇಟ್ಸ್ ಕೊಡ್ತೀರಾ ಅಂತ ಕೇಳೋದಕ್ಕೆಲ್ಲ ಖುಷಿ ಅಲ್ವಾ. ಸೊ ಅದು ನಮಗೆ ಅದು ಸಿನಿಮಾ ನೋಡೋಕೆ ಬಂದಾಗ ಅವರು ಮುಂಚೆ ಇದಕ್ಕೆ ಮ್ಯೂಸಿಕ್ ಡೈರೆಕ್ಟ್ರು, ನಮ್ಮ ಕಂಬಳಿ ಮ್ಯೂಸಿಕ್ ಡೈರೆಕ್ಟ್ರು ಆಲ್ರೆಡಿ ಟೀಮ್ ಒಳಗಡೆ ಇದ್ದರು. ಬಿಫೋರು ಟ್ರೈಲರ್ ನೋಡೇ ಅವ್ರನ್ನ ಅಪ್ರೋಚ್ ಮಾಡಿಕೊಂಡು ಅದನ್ನು ಓಕೆ ಮಾಡ್ಕೊಂಡಿದ್ರು. ನಮ್ಮದು ಸಿನಿಮಾ ನೋಡಾದ್ಮೇಲೆ ನನಗೆ ಮಾಡೋಣ, ಒಟ್ಟಿಗೆ ಕೆಲಸ ಮಾಡೋಣ ಅಂಜನ್ ಅಂತ ಹೇಳಿದರು. ಖುಷಿ ಆಗುತ್ತೆ. ಅಂದರೆ ನನ್ನೊಬ್ಬಂದೇ ಅಲ್ಲ, ಅವತ್ತಿಗೆ ಕಂಬಳಿಗಳ ಜೊತೆ ಎಲ್ಲ ಕೆಲಸ ಮಾಡಿದ್ದು ಎಲ್ಲರಿಗೂ ಖುಷಿ ಇತ್ತು. ಅಂದರೆ ಒಂದು ಪ್ರಯತ್ನನ ಮೆಚ್ಚಿ ಇಮಿಡಿಯೇಟ್ ಇನ್ನೊಂದು ಪ್ರಯತ್ನಕ್ಕೆ ನಮಗೆ ಒಂದು ದಾರಿ ಮಾಡಿಕೊಡ್ತಿದ್ದಾರೆ ಅನ್ನೋದು. ಸೊ ಅದು ಖುಷಿನೇ, ಆಬ್ವಿಯಸ್ಲಿ ಖುಷಿನೇ, ದೊಡ್ಡ ಖುಷಿನೇ ಅದು.
ಕಂಬಳಿ ಹುಳ ತೀರ್ಥಹಳ್ಳಿಲಿತ್ತು, ಹಳ್ಳಿಲಿತ್ತು, ಈಗ ದಿಲ್ಲಿಗೆ ಹೋಗ್ಬಿಟ್ಟಿದ್ದೀರಾ.
ಹ್ಞೂ ಹ್ಞೂ ಇದು ಬರೀ ದಿಲ್ಲಿ ಅಲ್ಲ, ಅಂದರೆ ಇಲ್ಲಿ ನೆಲಮಂಗ್ಲ ಟು ಹಿಮಾಲಯ ಇದು, ಅದೇ ಜರ್ನಿ ಫುಲ್ಲು.
ಅದೇ ಅದೇ ಹಾಂ.
ಅದು ನಮ್ಮ ಸುತ್ತಮುತ್ತ ಇರೋ ಒಂದು ಪ್ರಪಂಚದಲ್ಲಿ ಇದ್ದಿದ್ದು. ಇದು ನಾವು ನಾ ಹೊರಗಡೆ ಇಡೀ ಪ್ರಪಂಚನ ನೋಡೋದಕ್ಕೆ ಅಂತ ಹೋಗಿದ್ದು ಜರ್ನಿ ಸಖತ್ ಒಳ್ಳೆ ಎಕ್ಸ್ಪೀರಿಯೆನ್ಸು.
ಹ್ಞೂ ಹ್ಞೂ
ಮತ್ತು ನಾನು ಪರ್ಸ್ನಲ್ಲಾಗಿ ಈ ಥರ ಟ್ರಾವೆಲ್ ಮಾಡ್ತಿದ್ನೋ ಗೊತ್ತಿಲ್ಲ, ಬಟ್ ಸಿನಿಮಾದ ಮೂಲಕ ಅಂತೂ ಒಳ್ಳೆ ಟ್ರಾವೆಲ್ ಆಯ್ತು ನನಗೆ.
ಹ್ಞೂ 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 ಅದೇ ಅಲ್ಲಿಗೆ ಹೋಗಿದ್ದೆಲ್ಲ ಶೂಟ್ ಮಾಡಿದ್ದೆಲ್ಲ ಹೆಂಗಿತ್ತು ಅಂದರೆ, ಯೂಶ್ವಲಿ ಸ್ಟಾರ್ ಸಿನಿಮಾಗಳು ಅಲ್ಲಲ್ಲಿ ಹೊರಗಡೆ ಹೋಗಿ ಶೂಟ್ ಮಾಡ್ತಾರೆ. ಹೊಸಬ್ರದಂದರೆ ನೀವು ನೀವು ಕಂಬಳಿ ಹುಳ ಮಾಡ್ದಂಗೆ ಒಂದು ಬ್ಯಾಕ್ ಡ್ರಾಪಲ್ಲಿ ಇಟ್ಕೊಂಡು ಸಿನಿಮಾ ಶೂಟ್ ಮಾಡ್ತಾರೆ.
ಹ್ಞೂ
ತುಂಬ ರೇರು ಈ ಥರದ್ದೊಂದು. ನಾನು ನೋಡ್ದಂಗೆ ಒಲವೇ ಮಂದಾರ ಒಬ್ಬ ಹೊಸ ಹೀರೋ ತುಂಬ ಕಡೆ ಶೂಟ್ ಆಗಿತ್ತು ಆ ಸಿನಿಮಾ ಕೂಡ.
ಹ್ಞೂ ಹ್ಞೂ ಹ್ಞೂ
ಇದೂ ಒಂಥರ ಜರ್ನಿ, ಅಷ್ಟೊಂದು ಕಡೆ ಹೋಗೋದು, ಅಲ್ಲಿ ಪರ್ಮಿಷನ್ಸು, ಹೊಸ ಟೀಮ್ಗೆ ಶೂಟ್ ಮಾಡೋದು, ಅದೆಲ್ಲ ಹೆಂಗಿತ್ತಂತ?
Ello Jogappa Ninna Aramane ಟೈಟ್ಲ್ ಹೆಂಗಿದೆ ಹಾಗೆ, ಅಂದರೆ ನಮಗೆಲ್ಲಿ ಅಂದರೆ ಜಾಗಗಳು ಅಷ್ಟೇ.
ಹ್ಞೂ
ಮಾ ಸರ್ರು ಹಯವದನ್ ಸರ್ ಹೋಗಿ ರೆಕ್ಕಿ ಮಾಡ್ಕೊಂಡು ಬಂದಿದ್ರು, ಅವರು ಎರಡು ಸಲ ರೆಕ್ಕಿ ಆಗಿತ್ತು.
ಹ್ಞೂ ಹ್ಞೂ
ಬಟ್ ರೆಕ್ಕಿ ಆಗಿದ್ರು ಕೂಡ ನಾವು ಅಲ್ಲಿ ಹೋದಾಗ ಅಲ್ಲಿ ಕಂಡೀಷನ್ಸ್ಗಳು ಬೇರೆ ಬೇರೆ ಇರುತ್ತೆ.
ಹ್ಞೂ
ಹೊಸಬ್ರಾಗಿರೋದ್ರಿಂದ ಈ ನಮ್ಮ ಕರ್ನಾಟಕದೊಳಗಡೆ ನಮಗೇನು ಸಮಸ್ಯೆ ಆಗಲ್ಲ, ನಮ್ಮನ್ನು ಯಾರು ಗುರ್ತು ಹಿಡಿಯಲ್ಲ, ಏನಿಲ್ಲ, ಆರಾಮಾಗಿ ಶೂಟ್ ಮಾಡಿಬಿಡೋದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಾವು ಇದನ್ನು ಕ್ರೌಡ್ಗಳ ಜೊತೆ ಮಧ್ಯೆನೇ ಶೂಟ್ ಮಾಡಿರೋದು.
ಹ್ಞೂ ಹ್ಞೂ
ಬೇರೆ ಬೇರೆ ಇದು ಸ್ಟೇಟ್ಗಳಿಗೆ ಹೋದಾಗ ಸಿ ಅಂದರೆ ನಮ್ಮದು ಪ್ಲ್ಯಾನ್ ಇದ್ದಿದ್ದೇ ಹೇಗೆ ಅಂದರೆ, ನಾವು ನಾರ್ಮಲಾಗಿ ಹೆಂಗೆ ಟ್ರಾವೆಲ್ ಮಾಡ್ತೀವಿ, ಅಲ್ಲಿ ಸಿಗೋ ಒಂದು ಬೈಕಿಂದ ಹಿಡಿದು ಸಿಗೋ ಲಾರಿಗಳಿಂದ ಸುಮ್ಮನೆ ಹತ್ತಿ ಹೋಗ್ತಾ ಇರ್ಬೇಕು ನಾನು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹಂಗೆ ಹಂಗೆ ಇಡೀ ಸಿನಿಮಾ ಹಾಗೆ ಇದ್ದಿದ್ದು.
ಹಂಗೇನೆ ಇರುತ್ತೆ. ಓಕೆ. ಹ್ಞೂ
ಅದು ಕ್ಯಾಮ್ರಾ ಒಂದು ಸೆಟಪ್ ಇನ್ನೊಂದು ವೆಹಿಕಲಲ್ಲಿ ಇರ್ತಿತ್ತು. ಎಷ್ಟೋ ಜನಕ್ಕೆ ನಾವು ಶೂಟ್ ಮಾಡ್ತಿರೋದು ಗೊತ್ತೇ ಆಗಿಲ್ಲ, ಒಂದು ಏಯ್ಟಿ ಪರ್ಸೆಂಟ್ ಗೊತ್ತೇ ಇಲ್ಲ ಯಾರಿಗೂ ನಾವು ಶೂಟ್ ಮಾಡ್ತಿದ್ದಿದ್ದು.
ಓ ಹಂಗೆ. ಹ್ಞೂ ಹ್ಞೂ ಹ್ಞೂ
ಹಂಗಂಗಂಗಂಗೆ ಶೂಟ್ ಮಾಡ್ಕೊಂಡಿದ್ದು. ಕೆಲವು ಕಡೆ ಯಾವುದೋ ಒಂದು ಆಟೋ ಹತ್ತಿದ್ದೆ, ಸೊ ಅವನು ಆಯ್ತು ಆಮೇಲೆ ಇಳಿಸು ಅಂದರೆ ಇಳಿಸ್ತಾ ಇರಲಿಲ್ಲ ಅವನು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವನಿಗೆ ಹೆಂಗೆ ಹೇಳಬೇಕು ಅವನಿಗೆ ಅಂದರೆ, ಅವ್ನು ಹಿಂದೆ ಎಲ್ಲಿ ಯು ಪಿಲಿ ಅನಿಸುತ್ತೆ, ನಿಲ್ಲಿಸ್ತಾ ಇಲ್ಲ ಅವನು, ದುಡ್ಡು ಕೊಡು ಅಂತ ಕೂತಿದ್ದಾನೆ, ನನ್ನ ಹತ್ರ ದುಡ್ಡೇ ಇಲ್ಲ.
ಹ್ಞೂ ಹ್ಞೂ
ಅದು ಝೂಮ್ ಲೆನ್ಸ್ ಹಾಕೊಂಡು ಶೂಟ್ ಮಾಡ್ತಿದ್ವಿ.
ಹಾಂ ಓಕೆ ಓಕೆ.
ಆಮೇಲೆ ಅವನೇನೋ ರಿಕ್ವೆಸ್ಟ್ ಮಾಡ್ಕೊಂಡು ಬಂದಿದ್ದು, ಒಂದು ಲಾರಿಲಿ ಹತ್ಸ್ಕೊಂಡಾಗ ಅವನು ಇಳಿಸ್ಲಿಲ್ಲ ಮತ್ತೆ ವಾಪಸ್ಸು, ಏನು ಆಟ ಆಡ್ತಿದ್ಯಾ ಅಂತ ಅವನು.
ಹ್ಞೂ ಹ್ಞೂ
ಹಿಂಗೆಲ್ಲ ಒಂದಷ್ಟು ಏನೋ ಹರ್ಡಲ್ಸ್ಗಳು.
ಹ್ಞೂ ಹ್ಞೂ
ಆಮೇಲೆ ಒಂದಷ್ಟು ಅಡ್ವೆಂಚರ್ಗಳನ್ನು ಮಾಡಿದ್ದೀವಿ. ಅಂದರೆ ಸಿನಿಮಾದಲ್ಲಿ ಫ್ರೇಮ್ಗಳಿಗೆ ಚೆನ್ನಾಗಿ ಕಾಣಿಸ್ಲಿ ಅಂದ್ಬಿಟ್ಟು ಒಂದಷ್ಟು ಕರಡಿ ಬೆಟ್ಟ, ಒಂದು ಬೆಟ್ಟಕ್ಕೆ ಹತ್ಬಿಟ್ಟಿದ್ವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಗೊತ್ತಾಯಿತು ಅಂದರೆ ಈಗ ಕ್ಯಾಮ್ರಾ ಕೆಳಗಡೆ ಇರೋದು, ನಾನು ಮೇಲೆ ಹೋಗ್ತಿದ್ದೆ, ಝೂಮ್ ಲೆನ್ಸಲ್ಲಿ ಶೂಟ್ ಮಾಡ್ತಿದ್ರು.
ಹ್ಞೂ ಹ್ಞೂ ಓಕೆ ಓಕೆ.
ಆಮೇಲೆ ಗೊತ್ತಾಗ್ತಿತ್ತು ಅಲ್ಲಿ ಕರಡಿ ಇತ್ತು ಅಂತ ಯಾರೋ ಬೈ ಕೆಳಗಡೆ ಕಳಿಸೋರು.
ಹ್ಞೂ
ಇನ್ನೊಂದು ಕಡೆ ಕೃಷ್ಣಾ ನದಿಯ ಬ್ರಿಡ್ಜ್ ಹತ್ರ ಅಲ್ಲಿ ಸೆಂಟ್ರಲ್ಲಿ ಅದು ಫುಲ್ಲು ಪಿಲ್ಲರ್ಗಳೆಲ್ಲ ತುಂಬ ಸಖತ್ತಾಗಿ ಕಾಣಿಸ್ತಿತ್ತು ಫ್ರೇಮ್ಗೆ.
ಹ್ಞೂ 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 ಹ್ಞೂ
ನಾನು ಭರತ್ ಅಂತ ಅಸಿಸ್ಟೆಂಟ್ ಡೈರೆಕ್ಟರ್ ಅವ್ರು ಕೇಳಿದೆ, ಮಗ ನನಗೆ ಸ್ವಿಮ್ಮಿಂಗ್ ಬರೋಲ್ಲ, ಹೋಗ್ಲಾ ಹೆಂಗೆ ಅಂತ, ಫ್ರೇಮಲ್ಲಿ ಸಖತ್ತಾಗಿ ಬರುತ್ತೆ ಅಣ್ಣ ಹೋಗಿ. ಸರಿ ಅಂತ ಹೋಗ್ಬಿಟ್ಟು ಒಂದು ಮಧ್ಯಕ್ಕೆ ಹೋಗಿದ್ದು. ಆಮೇಲೆ ಗೊತ್ತಾಯ್ತು ಅಲ್ಲಿ ಮೊಸಳೆಗಳಿದ್ದಾವೆ ಅಂತ.
ಓ ಓ
ಅಲ್ಲೊಂದು ಅಲ್ಲಿಂದ ವಾಪಸ್ ಬರುವಾಗ ಒಂದು ಬಬಲ್ಸ್ ಬಂದರೂ ನನಗೆ ಭಯ ಆಗ್ತಿತ್ತು, ಎಲ್ಲಿ ಮೊಸಳೆ ಗಿಸ್ಲೆ, ನನಗೆ ಬೇರೆ ಸ್ವಿಮ್ಮಿಂಗ್ ಬರ್ತಿರ್ಲಿಲ್ಲ, ಬರೋಲ್ಲ ಅಂದರೆ ಪ್ರಾಪರಾಗಿ ಬರೋಲ್ಲ.
ಹ್ಞೂ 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 ಹ್ಞೂ
ಹಿಂಗೆ ಸುಮಾರು ರಿಸ್ಕ್ಗಳು ತೊಗೊಂಡಿದ್ದೆ ಅಂದರೆ ರೋಡಲ್ಲೇ ಸುಮಾರು ರಿಸ್ಕ್.
ಹ್ಞೂ ಹ್ಞೂ ಹ್ಞೂ
ಏನಕ್ಕೆ ಅಂತಂದರೆ ಸಿನಿಮಾ ಬಂದಾಗ ಇದೆಲ್ಲ ಡಾಕ್ಯುಮೆಂಟೇಷನಾಗಿ ಉಳ್ಕೊಳ್ಳುತ್ತೆ.
ಹ್ಞೂ ಹೌದಾ?
ಸೊ ನಾನು ಇನ್ನೊಂದು ಹತ್ತು ವರ್ಷ ಬಿಟ್ಟು ನೋಡಿದ್ರು ನನ್ನ ಸಿನಿಮಾನ ನನಗೂ ಖುಷಿ ಅನ್ನಿಸ್ಬೇಕು ಅನ್ನೋದಕ್ಕೆ ಇದು ಅದೇ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಕಂಬಳಿ ಹುಳ ನಾವು ಒಂದು ಆರಾಮ್ ಸೆಟಪ್ಪಲ್ಲಿ ಮಾಡಿದ್ದು, ಇದು ನಮಗೆ ಗೊತ್ತಿಲ್ಲದಿರೋ ಪ್ರಪಂಚದಕ್ಕೆಲ್ಲ ಹೋಗಿ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಹರಿದ್ವಾರ ಆಗಿರ್ಬೋದು, ಅಲ್ಲೆಲ್ಲ ನಮ್ಮ ಅಂದರೆ ಅಲ್ಲೊಂದು ಜನಗಳ ಮಧ್ಯೆ ನಾವು ಮಾತಾಡೋದಕ್ಕೂ ನಮಗೆ ಅಷ್ಟು ಕಂಫರ್ಟ್ ಇರೋಲ್ಲ. ಅಲ್ಲಿ ಶೂಟ್ ಮಾಡೋದು ಮತ್ತು ಮನಾಲಿಲಿ ಇತ್ತಲ್ಲ, ಮನಾಲಿ ಅದು ನಮ್ಗೆ ಆ ಕಂಡೀಷನ್ಸ್ಗಳೇ ಗೊತ್ತಲ್ಲ, minus seven minus eleven twelve ಇಲ್ಲೆಲ್ಲ ಶೂಟ್ ಮಾಡಿದ್ವಿ.
ಹ್ಞೂ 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 ಹೌದು. ಹ್ಞೂ ಹ್ಞೂ ಹ್ಞೂ.
ಕಂಟಿನ್ಯೂಟಿ ಬೇರೆ, ಥರ್ಮಲ್ ವೇರ್ ಇಲ್ಲ, ಏನಿಲ್ಲ. ಅದೇ ಹೇಳ್ತಿಲ್ವ, ಲಿಟ್ರಲಿ ಒಂದು ಅಡ್ವೆಂಚರೇ ಸಿನಿಮಾ, ಇಡೀ ಸಿನಿಮಾ.
ಇವತ್ತಿಗೂ ಕಂಬಳಿ ಹುಳ ಸಿನಿಮಾದ್ದು ಕ್ಯಾರೆಕ್ಟರ್ಸು ನಟ ಪುಟ್ಟಿ ಅನ್ನೋದು ಇನ್ನೂ ಆ ಹೆಸರು ನೆನಪಿದೆ ನೋಡಿ. ಸೊ ಇಲ್ಲಿ ಈ ಕ್ಯಾರೆಕ್ಟರ್ನ ಅಷ್ಟು ನೆನಪಲ್ಲಿ ಇರುತ್ತಾ ಜನಕ್ಕೆ?
ಡೆಫಿನೆಟ್ ಆಗಿ. ಅಂದರೆ ನಟ ಪುಟ್ಟಿ ವರ್ಗದ ಆಡಿಯನ್ಸ್ಗಳು ತುಂಬ ಇದ್ದಾರೆ. ಅಂದರೆ ನಾವು ಅದು ಬಿ ಸಿ ಸೆಂಟರ್ ಅಂತ ಅನ್ಕೊಂತೀವಲ್ಲ, ಆ ಥರದ್ದು ಎಲ್ಲರ ಲೈಫಲ್ಲೂ ಅದು ತುಂಬ ಇದೆ. ಈ ಸಿನಿಮಾ ಮೇಯ್ನಾಗಿ ಬಂದು ಅಂದರೆ ಎ ಸೆಂಟರ್ ಸಿನಿಮಾ, ಎ ಮತ್ತು ಬಿ ಇದಕ್ಕೆ ಆಗುವಂಥ ಅಲ್ಲಿರುವಂಥ ಒಂದಷ್ಟು ಕ್ಯಾರೆಕ್ಟರ್ಗಳಿದೆ, ಲೈಫ್ ಸ್ಟೈಲ್ ಇದೆಯಲ್ಲ, ಅದಕ್ಕೆ ಕನೆಕ್ಟ್ ಆಗುವಂಥ ಪಾತ್ರ ಆದಿ ಅನ್ನೋ ಒಂದು ಪಾತ್ರ ಎಲ್ಲರ ಮನೇಲೂ ಇರ್ತಾರೆ. ಅಪ್ಪನ ಅಪ್ಪ ಮಗಂದೊಂದು ಒಂದು ಫ್ರಿಕ್ಷನ್ ಇದ್ದೇ ಇರುತ್ತಲ್ಲ, ಆ ಫ್ರಿಕ್ಷನನ್ನು ನೆನಪಿಸುವಂಥ ಕ್ಯಾರೆಕ್ಟ್ರು. ಬಟ್ ನನಗನ್ಸ್ದಂಗೆ ಈಗಿನ ಜನ್ರೇಷನ್ಗೆ ಆದಿ ಸ್ವಲ್ಪ ಬೇಗನೆ ಹತ್ತಿರ ಆಗ್ತಾನೆ ಅಂತ ಅನಿಸುತ್ತೆ. ಈಗ ತುಂಬ ಅಂದರೆ ಎಲ್ಲರೂ ಒಂದಷ್ಟು ಚಿಕ್ಕ ಏಜ್ ಆದರೂ ಒಂದಷ್ಟು ಏನೇನೋ ಓದ್ಕೊಂಡು ಬೇರೆ ಏನೇನೋ ನೋಡಿಕೊಂಡು ಮೆಚ್ಯೂರ್ಡಾಗಿ ಬಿಹೇವ್ ಮಾಡೋದಕ್ಕೆ ಶುರು ಮಾಡಿರ್ತಾರೆ, ಒಂದಷ್ಟು ಪ್ರಾಕ್ಟೀಸಲ್ಲಿ ಬದುಕೋಕ್ಕೆ ಶುರು ಮಾಡಿರ್ತಾರೆ. ಸೊ ಅಂಥವ್ರಿಗೆಲ್ಲ ಇದು ಸಿಕ್ಕಾಪಟ್ಟೆ ರೀಚ್ ಆಗುತ್ತೆ ಆದಿ ಅನ್ನೋ ಪಾತ್ರ.
ಯೂಶ್ವಲಿ ಈಗ ಹೊಸಬ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಫೈಟು ಡ್ಯಾನ್ಸು ಅದನ್ನೆಲ್ಲ ಬಿಟ್ಟು ಬೇರೆ ಕಡೆ ಹೋಗ್ತಾ ಇದ್ದಾರೆ. ಸೊ ನೀವು ಫೈಟು ಡ್ಯಾನ್ಸು ಈ ಸಿನಿಮಾದಲ್ಲಿದೆ, ಸೊ ಯಾಕೆ ಅಷ್ಟು ನೆಸೆಸಿಟಿ ಅಂತ ಅನಿಸ್ತು ಕತೆಗಾಗಲಿ ಇನ್ನೊಂದಕ್ಕಾಗಲಿ?
ಅದು ಅಂದರೆ ಸ್ಕ್ರಿಪ್ಟ್ ಅವ್ರಿಗೆ ನಿರ್ದೇಶಕರಿಗೆ ಬರೋ ಬರಹಗಾರಿಗೆ ಬಿಟ್ಟಿದ್ದು. ಬಟ್ ಅಂದರೆ ಇಲ್ಲೊಂದು ನೀಡಿತ್ತು. ಅಂದರೆ ಈಗ ನನಗೆ ನಾನು ಪರ್ಸ್ನಲಾಗಿ ನನ್ಗೆ ಕೇಳಿದ್ರೆ ಯಾವ ಥರ ಸಿನಿಮಾ ಮಾಡ್ತೀರಾ ಅಂತ ಕೇಳಿದ್ರೆ ನನಗೆ ಎಂಟರ್ಟೈನ್ಮೆಂಟೇ ಮಾಡಬೇಕು. ಯಾಕೆ ಅಂತಂದರೆ ಈಗ ನಾನು ನಿಜ ಜೀವನದಲ್ಲಿ ಎಷ್ಟು ಜನಕ್ಕೆ ಹೊಡಿಯೋಕ್ಕಾಗುತ್ತೋ ಗೊತ್ತಿಲ್ಲ, ಬಟ್ ನನ್ನ ಸ್ಕ್ರೀನ್ ಮೇಲೆ ನಂತರದ ಯಾವುದೋ ವ್ಯಕ್ತಿಗಳು ರಿಯಲ್ ಲೈಫಲ್ಲಿ ನಾನೇನೋ ಮಾಡೋಕ್ಕಾಗದೇ ಇರೋದನ್ನು ನಾನು ಮಾಡಬೇಕು ಅಂತ ಎಲ್ಲರಿಗೂ ಒಂದು ಡ್ರೀಮ್ ಇರುತ್ತೆ. ಅಂದರೆ ಈಗ ಹೋಗ್ತಿದ್ರೆ ಸಡನ್ನಾಗಿ ನನಗೊಂದಷ್ಟು ದುಡ್ಡು ಸಿಕ್ಬಿಟ್ರೆ ಏನೇನು ಮಾಡ್ತೀನಿ, ಹಿಂಗೊಂದು ಆಸೆಗಳಲ್ವ ನಮಗೆಲ್ಲರಿಗೂ. ಈಗ ಯಾರೋ ಬೈದೋಗಿರ್ತಾನೆ, ಅವ್ನಿಗೆ ಚಿಕ್ಕದಾಗಿ ನಾವು ಬೈದು ಬಂದಿರ್ತೀವಿ, ಬಟ್ ಒಳಗಡೆ ಅನಿಸ್ತೈತೆ ಒಂದು ನಾಲ್ಕು ಬಿಟ್ಟು ಬಂದರೆ ಚೆನ್ನಾಗಿರ್ತಿತ್ತು ಅಂತ. ಸಿನಿಮಾ ಹಾಗೆ ಅಲ್ವಾ, ಅಂದರೆ ಸಿನಿಮಾಗೆ ಏನಕ್ಕೆ ಜನ ನೋಡೋಕೆ ಬರ್ತಾರೆ ಅಂದರೆ ಅವ್ರ ಫ್ರಸ್ಟ್ರೇಷನ್ನ ಬಿಟ್ಟು ಅಲ್ಲಿ ಬಂದು ಆ ಫೀಲನ್ನು ಅವರು ಅವ್ರ ಲೈಫಲ್ಲಿ ಆಗದಿರೋ ಫೀಲನ್ನು ಎಕ್ಸ್ಟೆಂಡ್ ಎಕ್ಸ್ಟೆಂಡೆಡ್ ವರ್ಷನನ್ನು ಅಲ್ಲಿ ಫೀಲ್ ಮಾಡೋದಕ್ಕೆ ಬರ್ತಾರೆ. ನಾನು ಆ ಥರ ಸಿನಿಮಾ ಮಾಡಬೇಕು ಅಂತಲೇ ಅಂದ್ಕೊಂಡಿರೋದು. ಅಂದರೆ ಆ ಥರದ ಕಮರ್ಷಿಯಲ್ ಒಂದಷ್ಟು ಆಸ್ಪೆಕ್ಟ್ಸ್ ಇಟ್ಕೊಂಡು, ಬಟ್ ಎಲ್ಲರೂ ಕೂತು ನೋಡುವಾಗ ಅದು ಖುಷಿ ಅನ್ನಿಸ್ಬೇಕು, ಚಿಕ್ಕವರಿಂದ ದೊಡ್ಡವರಿಂದ ಎಲ್ಲರೂ. ಈ ಫೈಟು ಸಾಂಗ್ಗಳು ಅದಕ್ಕೆ ತುಂಬ ನೀಡಿದೆ. ಅಂದರೆ ಒಂದೇ ಥರ ಸ್ಟ್ರೆಚ್ಚಲ್ಲಿ ಸಾ ಸಿನಿಮಾ ನೋಡುವಾಗ ಇವೆಲ್ಲ ರಿಲ್ಯಾಕ್ಸ್ ಮಾಡುವಂಥದ್ದು, ನಮಗೊಂದು ಇನ್ನೊಂದಷ್ಟು ಎನರ್ಜಿ ಕೊಡುವಂಥದ್ದು. ಸಿನಿಮಾ ಮಧ್ಯೆ ನಾವು ಬರೀ ಮಾತಾಡ್ತಿದ್ರೆ ಬೋರ್ ಆಗಿಬಿಡುತ್ತೆ ನಮಗೆ, ಮಧ್ಯದಲ್ಲಿ ಏನಾದರೂ ಒಂದು ಬ್ರೇಕ್ ಬೇಕಲ್ಲ, ಅದಕ್ಕೆ ಈ ಫೈಟು ಸಾಂಗ್ಗಳು ತುಂಬ ಅವಶ್ಯಕತೆಯೇ ಇದೆ. ಈ ಎಷ್ಟೋ ಸಿನಿಮಾಗಳು ಅಂದರೆ ಈ ಕಂಟೆಂಟ್ ಓರಿಯೆಂಟೆಡ್ ಮಾಡ್ತಿರುವಾಗಲೂ ತುಂಬ ಫೀಲ್ ಗುಡ್ ಸಿನಿಮಾ ಇದ್ದರು ಸ್ವಲ್ಪ ಬೋರ್ ಆಯಿತು, ಸ್ವಲ್ಪ ಲ್ಯಾಗ್, ಸಿನಿಮಾ ಚೆನ್ನಾಗಿದೆ ಸ್ವಲ್ಪ ಲ್ಯಾಗ್ ಆಯಿತು. ಯಾಕೆ ಅಂತಂದರೆ ಇದೇ ಇದೇ ನನ್ನ ನನ್ನ ನಾನು ಕಂಡ್ಕೊಂಡಿರೋದು. ಸೊ ಈ ಥರದ್ದು ಒಂದಷ್ಟು ಬ್ರೇಕ್ ಬೇಕಾದು, ಬಟ್ ಕತೆಗೆ ಒಳಗಡೆ ಇರಬೇಕು. ಸುಮ್ಮನೆ ಫೈಟೋ ಸಾಂಗೋ ಸುಮ್ಮನೆ ಮಾಡ್ಕೊಳ್ಳೋದು ಅಲ್ಲ. ಇದರಲ್ಲಿ ಆ ಥರದ್ದೇನು ಔಟ್ ಆಫ್ the story ಏನಿಲ್ಲ, ಬಟ್ ಎಲ್ಲಿ ಪಾಸಿಬಿಲಿಟೀಸ್ ಇದೆ ಅಲ್ಲಿ ಅದು ಇದಾಗುತ್ತೆ. ಅದು ನನಗೆ ಅನ್ಸ್ತಂಗೆ ಸಿನಿಮಾ ನೋಡಿದಾಗಲೂ ಅದು ಬೇಕಾಗಿತ್ತೇನೋ ಅಂತ ಅನ್ನಿಸ್ತು. ಒಂದು ಜಸ್ಟ್ ಒಂದು ಪಾಸ್ ಕೊಟ್ಟು ಒಂದು ಸ್ಟೇ ಕೊಟ್ಟು ಸಿನಿಮಾ ಮತ್ತೆ ಕತೆ ಮುಂದಕ್ಕೆ ಹೋಗೋಕ್ಕೆ ಬೇಕಾಗುತ್ತೇನೋ ಅಂತ. ನಿಮಗೆ ಸಾಂಗ್ಗಳಿಗೆ ಮೇಯ್ನ್ ಸಾಂಗ್ಗಳಿಂದನೇ ಹಿಟ್ಟು ಸಿನಿಮಾಗಳು, ಸಂಗೀತಕ್ಕೆ ಆ ಶಕ್ತಿ ಇದೆ. ಯಾಕೆ ಸಿನಿಮಾಗಳು ಅಷ್ಟು ಹಿಟ್ಟಾಗ್ತಿದೆ ನಿಮಗೂ ಎಕ್ಸಾಂಪಲ್ ಇದೆ. ಈಗ ಈಗ ಹಿಟ್ಟಾಗಿದ್ದ ಎಲ್ಲ ಸಿನಿಮಾಗಳು ಸಾಂಗು, ಭೀಮಾ ತಗೊಳ್ಳಿ, ನೀವು ಕೃಷ್ಣ ಪ್ರಣಯ ಸಖಿ ತಗೊಳ್ಳಿ, ಎಲ್ಲ ಸಾಂಗು ಮತ್ತು ಆ ಫೈಟ್ ಅದೆಲ್ಲ ಬೇಸಿಕ್ ಅಂದರೆ ಊಟಕ್ಕೆ ಕೂತಾಗ ಉಪ್ಪಿನಕಾಯಿ, ಉಪ್ಪು, ಈ ಥರ ಚಿಕ್ಕ ಪಲ್ಯಗಳೆಲ್ಲ ಹೆಂಗೆ ಬೇಸಿಕ್ಕು, ಹಂಗೊಂದು ಒಂದು ಒಳ್ಳೆ ಊಟಕ್ಕೆ ಹೆಂಗೆ ಇವೆಲ್ಲ ಬೇಸಿಕ್ ಇರುತ್ತೆ, ಹಂಗೊಂದು ಒಳ್ಳೆ ಸಿನಿಮಾಕ್ಕೆ ಇದೆಲ್ಲ ಬೇಸಿಕ್ ಅಂತ ನನ್ನ ಅನಿಸಿಕೆ.
ಹ್ಞೂ ಹ್ಞೂ ಎಕ್ಸ್ಪೆಷಲಿ ಫೈಟ್ ಮಾಡಿದ್ದು ಹೆಂಗಿತ್ತು ಅಂತ ಅಂದರೆ, ನೀವು ಫೈಟು ಮುಂಚೆ ಕಲ್ತಿದ್ರಾ ಅಥವಾ ಈ ಸಿನಿಮಾಗೋಸ್ಕರ ಕಲ್ತಿದ್ರಾ, ಹೆಂಗದು?
ಇದರಲ್ಲಿ ತುಂಬ ದೊಡ್ಡ ಫೈಟ್ ಏನಿಲ್ಲ, ಬಟ್ ಒಂದು ಸಿಂಪಲಾಗಿ ಫೈಟ್ ಇದೆ.
ಹ್ಞೂ ಹ್ಞೂ
ಅದು ಅಂದರೆ ಒಂದು ಸೆಟಪ್ಪಲ್ಲೇ ನೀಟಾಗಿ ಆಗಿತ್ತು ಫೈಟು. ನಾನು ಬೇಸಿಕಲ್ಲಿ ಮಾರ್ಷಲ್ ಆರ್ಟ್ಸ್ ಕಲ್ತಿದ್ದೀನಿ, ಅಂದರೆ ನಂದು ಬ್ಲ್ಯಾಕ್ ಬೆಲ್ಟ್ ನಂದು.
ಮುಂಚೆನೇ ಕಲ್ತಿದ್ರು? ಹ್ಞೂ ಮುಂಚೆನೇ ಹೇಳ್ಬೇಕು ತಾನೇ.
ಸೊ ಮತ್ತು ನ್ಯಾಷನಲ್ ರೆಫ್ರಿ ನಾನು. ಸೊ <laughs> ನನಗೆ ತುಂಬ ಆಸೆ ಇದೆ ಅಂದರೆ ಕಂಪ್ಲೀಟ್ ಒಂದು ಆ ಥರದ್ದು ಮಾಡಬೇಕು ಅಂತ.
ಹಾಂ
ಬಟ್ ನೋಡೋಣ, ಫ್ಯೂಚರಲ್ಲಿ ಡೆಫಿನೆಟಾಗಿ ಮಾಡ್ತೀನಿ.
ಹ್ಞೂ
ನಾನು ಕಲ್ತಿರೋ ಏನೇನು ಕಲ್ತಿದ್ದೀನಿ ಸ್ಕಿಲ್ಗಳು ಅದನ್ನೆಲ್ಲ ಸ್ಕೇ ಅಂದರೆ ಸ್ಕ್ರೀನ್ ಮೇಲೆ ತೋರಿಸೋದಕ್ಕೆ ನಾನು ಕಾಯ್ತಿದ್ದೀನಿ.
ಹ್ಞೂ ಹ್ಞೂ ಓಕೆ.
ಪ್ರಾಪರಾಗಿ ಒಂದು ಸ್ಕ್ರಿಪ್ಟ್ ಸಿಗಬೇಕು.
ಹ್ಞೂ ಹ್ಞೂ ಸೊ ಫೈನಲಿ ಈಗ ಇಪ್ಪತ್ತೆಂಟಕ್ಕೆ ಸಿನಿಮಾ ರಿಲೀಸು, ಇಪ್ಪತ್ತೊಂದಕ್ಕೆ, ಅದಕ್ಕಿಂತ ಮುಂಚೆನೇ ಇಪ್ಪತ್ತೊಂದಕ್ಕೆ ರಿಲೀಸ್ ಆಗ್ತಾಯಿದೆ ಸಿನಿಮಾ.
ಇಪ್ಪತ್ತೊಂದಕ್ಕೆ. ಹಾಂ, ಹ್ಞೂ thank you thank you thank you.
ಸೊ ಒಳ್ಳೇದಾಗಲಿ, all the best. ಕಂಬಳಿಹುಳ ಮೂಲಕ ತುಂಬ ಜನರ ಮನಸ್ಸಿಗೆ ಗೆದ್ದಿದ್ದೀರಾ.
ಹ್ಞೂ
ಸೊ ಈ ಸಿನಿಮಾ ಕೂಡ ಗೆಲ್ಲಿ ಅಂತೇಳಿ ವಿಶ್ ಮಾಡ್ತೀನಿ.
ಹ್ಞೂ thank you thank you.
Thank you so much.
ಆ ಟೈಮಲ್ಲಿ ನಮ್ಗೆ ಹೆಂಗೆ ನೀವೆಲ್ಲ ಸಪೋರ್ಟ್ ಮಾಡಿದ್ರಿ, ಹೊಸೊಬ್ಬರು ಬಂದಾಗ ಆರಾಮಾಗಿ ಎಲ್ಲರೂ ಅದನ್ನು ನೀವು ನಮ್ಮನ್ನು ಅಕ್ಸೆಪ್ಟ್ ಮಾಡಿಕೊಂಡು, ಆ್ಯಕ್ಚುಲಿ ನೀವುಗಳು ನಿಂತಿದ್ದು, ಯೂಟ್ಯೂಬರ್ಸ್ ಆಗಿರ್ಬೋದು ಅಥವಾ ಮೀಡಿಯಾದವ್ರು ಆಗಿರ್ಬೋದು, ಎಲ್ಲರೂ ನಿಂತ್ಕೊಂಡು ನಮಗೊಂದು ಫ್ರಂಟ್ ಲೈನಲ್ಲಿ ಸಪೋರ್ಟ್ ಮಾಡಿದ್ರಿ.
ಹ್ಞೂ ಹ್ಞೂ ಹ್ಞೂ
ಈಗಲೂ ಅಷ್ಟೇ, ಅಂದರೆ ಹೊಸೊಬ್ಬರು ತಂಡಗಳು ಹೊಸ ತಂಡಗಳು ಬಂದಾಗ ಟ್ರೈಲರ್ ಬಂದಿರುತ್ತೆ, ಸಾಂಗ್ ಬಂದಿರುತ್ತೆ, ಅದು ನೋಡಿದಾಗ ನಿಮಗೇನೋ ಕಾನ್ಫಿಡೆನ್ಸ್ ಬಂತು ಅಂದರೆ ದಯವಿಟ್ಟು ಸಪೋರ್ಟ್ ಮಾಡಿ.
ಹ್ಞೂ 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 ಹ್ಞೂ
ಎಲ್ಲ ಜನಗಳಿಗೂ ಕೇಳೋದು, ನೀವು ಡೆಫಿನೆಟಾಗಿ ello jogappa ninna aramane ಬಂದಾಗ ನಿಮ್ಮ ಪೇರೆಂಟ್ಸ್ ಜೊತೆ ಬಂದು ಸಿನಿಮಾ ನೋಡಿ. ಇದು ನನ್ನ ನನ್ನೆಲ್ಲ ಸ್ನೇಹಿತರಿಗಾಗಲಿ ಅಭಿ ಅಂದರೆ ಆಡಿಯನ್ಸ್ಗಾಗಲಿ ಕೇಳೋದು, ನಿಮ್ಮ ಪೇರೆಂಟ್ಸ್ನ ಕರ್ಕೊಂಬಂದು ಸಿನಿಮಾ ತೋರಿಸಿ, ಡೆಫಿನೆಟಾಗಿ ನಿಮ್ಗೆ ಇಷ್ಟ ಆಗುತ್ತೆ. ಲಾಸ್ಟಿಗೆ ಹೋಗುವಾಗ ನಿಮ್ಮ ಪೇರೆಂಟ್ಸ್ಗೋಸ್ಕರ ನಿಮ್ಮ ಕಣ್ಣಲ್ಲಂತೂ ಎರಡು ಹನಿ ನೀರಂತೂ ಖಂಡಿತ ಬರುತ್ತೆ, ಅಷ್ಟಂತೂ ಅಶ್ಯೂರೆನ್ಸ್ ಕೊಡ್ತೀನಿ. ಫ್ಯಾಮಿಲಿ ಸಿನಿಮಾಗಳು ಕಮ್ಮಿ ಬರ್ತಾ ಇರೋದು. ಇದೊಂದು ಸಿನಿಮಾಗೆ ನೀವೊಂದು ಧೈರ್ಯ ಮಾಡಿ, ಟ್ರೈಲರ್ ಬರುತ್ತೆ, ಟ್ರೈಲರ್ ನೋಡಿದಾಗ ನಿಮಗೆ ಹೋಗಬೇಕೋ ಬೇಡವೋ ಅಂತ ಅನಿಸುತ್ತೆ. ಸೊ ನಿಮ್ಗೆ ಗಟ್ಟಿಯಾಗಿ ಅನಿಸಿದಾಗ ಫ್ಯಾಮಿಲಿ ಜೊತೆ ನೋಡಿ ಸಿನಿಮಾನ ದಯವಿಟ್ಟು. ಇಪ್ಪತ್ತೊಂದಕ್ಕೆ ಬರ್ತಾಯಿದ್ದೀವಿ, ಮಿಸ್ ಮಾಡದೆ ಎಲ್ಲ ಕನ್ನಡಿಗರು ಒಂದು ಕನ್ನಡ ಸಿನಿಮಾ ಬಂದಾಗ ಅದು ಥಿಯೇಟ್ರಿಗೆ ಹೋಗಿ ನೋಡೋದ್ರ ಮೂಲಕ ಕನ್ನಡಕ್ಕೆ ಸಪೋರ್ಟ್ ಮಾಡಿ. Thank you thank you Naveen, thank you.
Thank you thank you so much. ಒಳ್ಳೇದಾಗಲಿ. Thank you.